Hi guys, welcome back to my YouTube channel. ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ, ನಾನು ಚೆನ್ನಾಗೇ ಇರ್ತೀನಿ. ಇವತ್ತು ಅಮಾವಾಸ್ಯೆ. ನಿನ್ನೆ ಎಲ್ಲ ಹಾಲಿಡೇಸ್ ಇತ್ತು ಸ್ಕೂಲ್ಸ್ಗೆ, ಕಾಲೇಜ್ಗೆ ಎಲ್ಲ ನಿನ್ನೆ. ಇವತ್ತು ಇವ ಇವತ್ತು ಅಮಾವಾಸ್ಯೆ ಎಲ್ಲ ಆಯಿತು, ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ನಾಲ್ಕು ಗಂಟೆ ಆಗಿದೆ, ಮಲಗಬೇಕು ಸ್ವಲ್ಪ ಹೊತ್ತು ಮಲಗಿ ಎದ್ದೊಳ್ಬೇಕು. ಮೂರುವರೆ ನಾಲ್ಕು ಗಂಟೆ ಆಗಿದೆ. ಇವತ್ತಿನ ಸ್ಪೆಷಲ್ ಬಂದು ಸಾಂಬಾರು. ಏನು ಸಾಂಬಾರು, ಏನು ಸಾಂಬಾರು ಅಂತಾರೆ, ಹುಳಿ ಸಾಂಬಾರು ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ ಅದು. ಹೋಳ್ಗೆ ಹೋಳ್ಗೆ ಬಂದು ಸಾಟರ್ಡೆ ಹಾಲಿಡೇ ಇತ್ತಲ್ವ, ಅದಕ್ಕೆ ಸರಿ ಅಂತ ಸಾಟರ್ಡೆ ಮಾಡಿದೆ. ಇದೆಲ್ಲ ವಡೆಗೆ, ವಡೆ ಎಲ್ಲ ಖಾಲಿಯಾಗಿದೆ, ಒಂದು ಸ್ವಲ್ಪ ಇದೆ. ಮುದ್ದೆ, ಅನ್ನ ಎಲ್ಲ ಆಯಿತು. ಮೃತಿಗೆ ಪ್ರಸಾದ ಬೇಕಾದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, eight seven nine two three zero eight seven four two. ಯಾಕಿಟ್ಟಲ್ಲ ಅಂದರೆ ಬಟ್ಟೆ ಎಲ್ಲ ಇದೆ, ತಂದಿರೋದೆಲ್ಲ ಇದೆ, ಬಟ್ ಇಟ್ಟು ಪೂಜೆ ಮಾಡಲ್ಲ. ಯಾಕೆಂದರೆ ಬೇರೆ ನಮ್ಮ ಇದರಲ್ಲಿ ಯಾರಾದರೂ ದೊಡ್ಡವರು ಇಟ್ಟರೆ ನಾವು ಇಡಬಾರ್ದು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಇಟ್ಟರೆ ಮಕ್ಕಳಿಗೆ ಶ್ರೇಯಸ್ಸಲ್ಲ, ಮನೆಗೊಬ್ಬರೇ ಇಡಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ಇಡೋದಿಲ್ಲ, ಇಲ್ಲಾಂದರೆ ಇಡ್ತಾಯಿದ್ದೆ. ಬಟ್ಟೆ ಎಲ್ಲ ನಮ್ಮ ಮನೆಯಲ್ಲಿ ಇರುತ್ತೆ, ಶರ್ಟು ಪ್ಯಾಂಟ್ಗಳು ಯಾವಾಗಲೂ, ಈ ಸೀರೆಗಳು ಎಲ್ಲ ಮಾಮೂಲಿ ಯಾವಾಗಲೂ ಇದ್ದೇ ಇರುತ್ತೆ. ಬಟ್ ಎಲ್ಲ ಇದೆ, ಪೂಜೆ ಆ ಥರ ಪೂಜೆ ಮಾಡಲಿಲ್ಲ, ಮಾಮೂಲಿ ಪೂಜೆ ಎಲ್ಲ ಆಯಿತು. ಆಯಿತು. ಅದು ಸ್ವಲ್ಪ ಬೆಳಗ್ಗೆ ಮಾಡಿರೋದು, ದೀಪ ಎಲ್ಲ ಆರಿದೆ, ಇವಾಗ ಸಾಯಂಕಾಲ ಮಾಡಬೇಕು. ಮತ್ತು ಮೃತ್ತಿಕೆ ಪ್ರಸಾದ ಬಗ್ಗೆ ಅದನ್ನು ತಮಿಳ್ನಾಡವರೊಬ್ಬರು ಕೇಳಿದ್ದಾರೆ. ಅವರು ಹೇಗೆ ಅಂದರೆ ನನ್ನ ಲೈವ್ಗೆ ಬರ್ ಬಂದು ಪರಿಚಯ ಆಗಿರೋದು, ಸ್ಟಾರ್ಟಿಂಗಿಂದ ಪರಿಚಯ. ಆ ವ್ಯಕ್ತಿಗೆ ತಮಿಳ್ನಾಡು, ಆ ವ್ಯಕ್ತಿಗೆ ಕಳಿಸ್ಕೊಡ್ಬೇಕು, ಕಳಿಸ್ಕೊಡ್ತೀನಿ. ಆ ವ್ಯಕ್ತಿ ಬಂದು ಮದುವೆ ಫಿಕ್ಸ್ ಆಗಿತ್ತು. ಅಂದರೆ ಅವರು ಇಂಜಿನಿಯರು, ಅವರಲ್ಲಿ ಗೌರ್ಮೆಂಟ್ ಕೆಲಸ ಆಗಿದೆ. ಎಲ್ಲಿ? ತಮಿಳ್ನಾಡಲ್ಲಿ ಗೌರ್ಮೆಂಟ್ ಕೆಲಸ ಆಗಿದೆ. ಸೊ ಹೆಣ್ಣು ಫಿಕ್ಸ್ ಆಗಿದೆ. ಅಂದರೆ ಅವ್ರದ್ದು ಸ್ವಲ್ಪ ಹಳ್ಳಿ ಕಡೆ, ಹಳ್ಳಿ ಥರ ಮನೆ. ಪೇರೆಂಟ್ಸು ಯಾವ ನೋಡಿ ಮದುವೆ ಮಾಡೋದು, ಇವರು ಹುಡುಗಿನೂ ನೋಡಿರಲಿಲ್ಲ. ಹಾಗೆ ಒಪ್ಪಿಗೆ ಎಲ್ಲ ಆಗಿತ್ತು. ಗೌರ್ಮೆಂಟ್ ಜಾಬಲ್ಲಿ ಇದ್ರಲ್ವ, ಅದಕ್ಕೆ ಅವರೂ ಹುಡುಗಿನ ಕೊಡೋಕ್ಕೆ ರೆಡಿಯಾಗಿದ್ದರು. ಮತ್ತು ಈ ಹುಡುಗ ಒಂದು ಎಲ್ಲ ಮದುವೆ ಎಲ್ಲ ಅಕ್ಟೋಬರಲ್ಲಿ ಅಂತ ಫಿಕ್ಸ್ ಆಗಿದ್ರು, ನನ್ನನ್ನು ಕರೆದಿದ್ರು, ಬನ್ನಿ ಆಂಟಿ ನನ್ನ ಮದುವೆಗೆ ಅಂತ. ಆಯಿತು ಬರ್ತೀನಿ ಅಂತ ಹೇಳಿದ್ದೆ. ಮ ನಿನ್ನೆ ಮೊನ್ನೆ ಮೊನ್ನೆ ಲೈವಲ್ಲಿ ಇಲ್ಲ ಆಂಟಿ ಕ್ಯಾನ್ಸಲ್ ಆಯಿತು ಅಂದರೆ ಯಾಕೆ ಅಂತ ಕೇಳಿದೆ. ಅವ ಆ ವ್ಯಕ್ತಿಗೆ ಹೋಗಿ ಆ ಆ ಹುಡುಗಿನ ಮೀಟ್ ಮಾಡಿದ್ದಾರೆ, ಏನಾಯಿತೋ ಏನೋ ಗೊತ್ತಿಲ್ಲ, ಹೇಳ್ತೀನಿ ಆಂಟಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ, ಕ್ಯಾನ್ಸಲ್ ಆಯಿತು ಅಂದರು. ಆಮೇಲೆ ಸರಿ ಮೃತಿಕೆ ಪ್ರಸಾದ ಅವ್ರಿಗೂ ಸ್ವಲ್ಪ ಕಟ್ಕೊಳ್ಸೋಣ ಅಂತ ಕೇಳಿದೆ. ಕಳಿಸಿ ಆಂಟಿ ಅಂದರೆ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಯೂಟ್ಯೂಬಲ್ಲಿ ನೋಡಿ ತಿಳ್ಕೊಂಡು, ಅವ್ರಿಗೆ ದೈವ ಭಕ್ತಿ ಅವ್ರಿಗೂ ಜಾಸ್ತಿ, ದೇವರ ಮೇಲೆ ನಂಬಿಕೆ ಅದೆಲ್ಲ ತುಂಬ ಜಾಸ್ತಿ ಇದೆ. ಬೇಕು ಬೇಕು ಕೊಟ್ಟು ಕಳಿಸಿ ಆಂಟಿ ಅಂದರು. ಮೃತಿಕೆ ಪ್ರಸಾದದಿಂದ ಒಳ್ಳೆಯ ಆಯಿತಾ ಅಂತ ಕೆಲವು ಜನಕ್ಕೆ ಆದರೆ ತಿಳಿಸಿ ಅಂತ ಹೇಳಿದ್ದೆ, ಬಟ್ ಯಾರೂ ನನಗೆ ತಿಳಿಸ್ಕೊಟ್ಟಿಲ್ಲ. ಆದರೆ ಒಳ್ಳೇದಾಗಿರುತ್ತೆ, ನಾನು ಮತ್ತೆ ಮೆಸೇಜ್ ಮಾಡಿ ಕೇಳ್ತೀನಿ. ಇನ್ನು ಕೆಲವರು ಜನ ಡೌಟಲ್ಲಿ ಕೆಟ್ಟದ್ದಾದರೆ ಅಂತ ಹಾಕಿದ್ರು, ಅಂಥವ್ರು ಬಳಸಲೇಬೇಡಿ, ದಯವಿಟ್ಟು ಬಳಸಲೇಬೇಡಿ. ಬಳಸ್ದಿರೋ ಮುಂಚೆಯೇ ನಿಮಗೆ ಅನುಮಾನಗಳು ಇದ್ದರೆ, ನಂಬಿಕೆ ಇಲ್ದಿದ್ರೆ ನಾ ಯಾರೂ ಏನೂ ಮಾಡೋಕ್ಕಾಗಲ್ಲ. ನಂಬಿಕೆಯಿಂದ ಬಳಸಿ, ಒಳ್ಳೆಯದಾಗಿದೆ, ಒಳ್ಳೆಯದಾಗುತ್ತೆ. ನಾವು ಬಳಸಿದ್ರೆ ತಾನೇ ಗೊತ್ತಾಗೋದು. ಈಗ ನಮ್ಮ ಹಿರೀರು ಯಾರೂ ಬಳಸಲೇ ಇಲ್ಲ, ನಾವು ಸ್ಟಾರ್ಟಿಂಗ್ ಬಳಸ್ತೀವಿ ಅಂದರೆ ಅವರು ಬಳಸಲೇ ಇಲ್ಲ, ನಾವು ಬಳಸಲೇ ಇಲ್ಲ ಅಂದರೆ ಅದು ಒಳ್ಳೆ ಅದರಿಂದ ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ ಗೊತ್ತಾಗೋದಿಲ್ಲ. ಒಂದು ಸ್ವಲ್ಪ ದಿವಸ ಒಂದು ವಾರ ಬಳಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಳ್ಳೆಯದಾಗುತ್ತೆ ಅಂದರೆ ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಒಳ್ಳೆಯದಾಗಲಿಲ್ಲ ಅಂದರೆ ಬಿಟ್ಟಾಕಿ ಅಷ್ಟೇ, ಮ ಬಳಸದೇ ಬಿಟ್ಟಾಕಿ. ಈ ಥರನೇ ತುಂಬ ಅವರು ಆ ಥರ ಕೇಳಿದ್ರು, ಅವ್ರಿಗೆ ಹೇಳ್ತೀನಿ, ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮಗೆ ಇದೆ ಹೇಳಿದ್ದೆ, ಇವಾಗ ಮತ್ತೆ ರಿಪೀಟ್ ಆಗುತ್ತೆ. ನಂಬಿಕೆ ಇಟ್ಟು ಕೆಲಸ ಮಾಡಬೇಕು. ನನ್ನ ಮೇಲೆ ಡಿಪೆಂಡ್ ಆಗ್ತಾರೆ, ನೀವು ಹೇಳಿದ್ದೀರಲ್ವ ಆಂಟಿ, ನನ್ನನ್ನೇ ಅಂತಾರೆ, ನೀವು ಹೇಳಿದ್ದೀರಾ ಅದಕ್ಕೆ ನಾನು ಯೂಸ್ ಮಾಡ್ತೀನಿ. ದಯವಿಟ್ಟು ನಾನು ಹೇಳಿದ್ದೀನಿ ಅಂತ ಯೂಸ್ ಮಾಡಬೇಡಿ. ನಿಮ್ಗೆ ದೇವ್ರ ಮೇಲೆ ನಂಬಿಕೆ ಭಕ್ತಿ ಇದ್ದರೆ ಮಾತ್ರ ಯೂಸ್ ಮಾಡಿ. ನಾನೇನು ದೇವರಲ್ಲ, ನಾನು ಮನುಷ್ಯಳು. ದೇವ್ರ ಮೇಲೆ ನಂಬಿಕೆ ಗೌರವ ಇದ್ದರೆ ಯೂಸ್ ಮಾಡಿ. ಎಂತೆಂಥವ್ರಿಗೂ ಒಳ್ಳೆಯದಾಗಿದೆ, ಎಂತೆಂಥ ಒಳ್ಳೆಯದೋ ಆಗಿದೆ. ಇನ್ನು ಏನು ಹೇಳೋದು, ಬೇಜಾರಾಗುತ್ತೆ ಅಂತ ಕಮೆಂಟ್ಗಳು ನೋಡಿದ್ರೆ. ಏನು ಅಂತ ಏನಕ್ಕೆ ಯೂಸ್, ಏನಕ್ಕೆ ಮೆಸೇಜ್ ಮಾಡ್ತೀರಾ? ನನ್ನ ಮೇಲೆ ನಂಬಿಕೆ ಇಟ್ಟು ತಗೊಳ್ಳೋ ಅಂಥದ್ದು ಏನು ನಿಮಗೆ? ನಿಮ್ಮ ದೇವ್ರ ಮೇಲೆ ನಂಬಿಕೆ ಭಕ್ತಿ ಇದ್ದರೆ ಮಾತ್ರ ತೆಗೆದುಕೊಳ್ಳಿ. ಅದು ಎಷ್ಟೋ ಜನ ಯೂಸ್ ಮಾಡ್ತಾರೆ, ಅದು ಸಿಕ್ಕಿದ್ರೆ ಸಾಕು ಅಂತ ಕಾಯ್ಕೊಂಡಿರ್ತಾರೆ. ಆದರೂ ನಾವು ಕಳಿಸ್ಕೊಡ್ತೀವಲ್ವ, ಅದಕ್ಕಾದ್ರೂ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಬೇಕು. ನಾವೇನು ನಿಮ್ಮ ಹತ್ರ ದುಡ್ಡು ಕೇಳಿದ್ವಾ, ಏನಾದರೂ ಹೇಳಿದ್ವಾ? ನೀವು ಮೆಸೇಜ್ ಮಾಡಿದ್ರಿ ಅಂತ ಒಂದೇ ಕಾರಣಕ್ಕೆ ನಾನು ಓಡೋಗಿ ತೆಗೆದುಕೊಂಬಂದೆ. ಓಡೋದೆ, ಮತ್ತು ಮೊಬೈಲ್ ಬಿಟ್ಟೋದೆ ಅಂತ ಅವತ್ತು ಓಡೋಕೆ ಹೋಗ್ಲಿಕ್ಕಾಗಲಿಲ್ಲ, ಮತ್ತು ವಾಪಸ್ ಬಂದೆ. ಮತ್ತು ಹೇಳ್ಬಿಟ್ಟಿದ್ದೀನಲ್ವ ಅಂತ ಮತ್ತೊಂದು ದಿವಸ ಹೋಗಿ ಅಲ್ಲಿಂದ ನಾನು ಕಳಿಸ್ಕೊಡ್ಬೇಕಪ್ಪ, ಇವ್ರು ನನಗೆ ಮೆಸೇಜ್ ಮಾಡಿದ್ದಾರೆ, ಇವ್ರಿಗೇನು ಕಷ್ಟ ಇದೆಯೋ ಏನೋ ಅಂತ ನಾನು ಹೋಗೋವರೆಗೂ ನನ್ನ ಮನಸ್ಸಲ್ಲಿ ಕೊರಿತಾ ಇತ್ತು, ಏನು ಕಷ್ಟ ಇದೆಯೋ ಇವ್ರಿಗೆ ಪಾಪ ಅಯ್ಯೋ ಅನ್ ಅನ್ನಿಸ್ತಾ ಇತ್ತು. ಅವರು ಪ್ರಾಬ್ಲಮ್ ಸ್ವಲ್ಪ ಆ್ಯಡ್ ಮಾಡಿ ಹೇಳಿದರು, ಅಯ್ಯೋ ಪಾಪ ಅಂತಬಿಟ್ಟು ನಾನು ಆಮೇಲೆ ಒಂದು ಎರಡು ಮೂರು ದಿವಸ ಆದಮೇಲೆ ಬೇಗ ಹೋದೆ. ಹೋಗಿ ತೆಗೆದುಕೊಂಡು ನಾನು ಅಲ್ಲೇ ಒಂದು ಒಂದು ದಿವಸ ಎರಡು ದಿವಸ ಮಂತ್ರಾಲಯದಲ್ಲಿ ಇರ್ತಾಯಿದ್ದೆ. ಆವತ್ತು ನಾನು ಇರಲಿಲ್ಲ. ನಾನು ಇವರಿಗೆ ಸೆಂಡ್ ಮಾಡಬೇಕು ಅಂದ್ಬಿಟ್ಟು ಹೋ ಬೆಳಗ್ಗೆ ಹೋಗಿ ಸಾಯಂಕಾಲ ರಿಟರ್ನ್ ಆಗಿಬಿಟ್ಟೆ. ರಿಟರ್ನ್ ಆಗಿ ಮತ್ತೆ ಇವರಿಗೆ ಸೆಂಡ್ ಮಾಡಿದೆ. ಸೆಂಡ್ ಮಾಡಿದ್ರೆ ಈ ಥರ ಮೆಸೇಜ್ಗಳು ಕಳಿಸ್ತಾರೆ. ಇದು ಸೀರೆಗಳು ಉಡ್ದೇ ಇರೋದು, ಇನ್ನೂ ಒಳಗಡೆ ಎಲ್ಲ ಇದೆ ಶರ್ಟುಗಳು. ಈ ಸೀರೆ ನಾನು ಯೋಗ ಕ್ಲಾಸ್ಗೆ ಹೋದಾಗ ನೇಯ್ತಾಯಿದ್ರು, ಆವಾಗ ತೆಗೆದುಕೊಂಡಿದ್ದು. ಅದನ್ನು ನಾನು ಇನ್ನೂ ಮುಟ್ಟಲೂ ಇಲ್ಲ, ಹೊಲಿಸ್ಲೂ ಇಲ್ಲ. ಬ್ಲೌಸು ಎಲ್ಲ ಇದೆ, ಇನ್ನೂ ಬೇಜಾನಿದ್ದಾವೆ ಒಳಗಡೆ. ಇಷ್ಟು ಶರ್ಟ್ಗಳು ಇವು ತಂದು ತೊರ್ಕಿರೋದು, ಎಲ್ಲ ಹೊಸವೇ, ಇನ್ನೂ ಯೂಸ್ ಮಾಡಲೇ ಇಲ್ಲ. ಎತ್ತಿ ಮತ್ತೆ ಕ್ಲೀನ್ ಮಾಡೋದು ಕಷ್ಟ ಅಂತ ನೋಡಿ, ಎಲ್ಲ ಹೊಸವೇ ಇಷ್ಟು ಬಟ್ಟೆಗಳು ಇದೆ. ಇನ್ನೂ ನಂದು ಸೀರೆಗಳು ಒಳಗಡೆ ಎಲ್ಲ ಇದೆ, ಅದನ್ನು ತೆಗಿ ಕ್ಲೀನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬರೀ ಇಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ, ಇಟ್ಕೊಂಡಿದ್ದೀನಿ. ಪೂಜೆ ಇರುತ್ತೆ, ಬಟ್ ಪೂಜೆ ಮಾಡೋದಿಲ್ಲ. ಏನು ಮಾಡೋದು, ಹಬ್ಬ ಮಾಡಬೇಕು. ಆ ಹಬ್ಬ ಅಂದಮೇಲೆ ಅದೊಂಥರ ಖುಷಿ.
ನಾನು ಮೃತಿಕೆ ಪ್ರಸಾದನ ಇನ್ನೂ ಕಳಿಸ್ತಾ ಇದ್ದೀನಿ. ಈ ಅಂದರೆ ನನಗೆ ಯಾವಾಗಲಾದರೂ ಒಂದೊಂದು ಮೆಸೇಜ್ ಬರುತ್ತೆ ಕೊಡಿ ಅಂತ. ನನಗೆ ನಂದು ಅಷ್ಟು ಜನಕ್ಕೆ ರೀಚ್ ಆಗಲಿಲ್ವಲ್ಲ, ಅದಕ್ಕೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಆವಾಗವಾಗ ಯಾರಾದರೂ ಒಬ್ಬೊಬ್ಬರು ಕೇಳ್ತಾ ಇದ್ದಾರೆ, ಆವಾಗವಾಗ ನಾನು ಕಳಿಸ್ತಾ ಇದ್ದೀನಿ. ನಿಮ್ಗೆ ಯಾವಾಗ ಬೇಕೋ ಆವಾಗ ಕೇಳಿ ಮೆಸೇಜ್ ಮಾಡಿ ನನ್ನ ವಾಟ್ಸಪ್ಗೆ. ನಾನು ರಿಸೀವ್ ಮಾಡಲ್ಲ ಕಾಲ್ ಮಾಡಿದ್ರೆ, ಬರೀ WhatsApp WhatsApp message voice note ಮಾತ್ರ ತಗೊತೀನಿ, ಕಳಿಸ್ಕೊಡ್ತೀನಿ. ಇವಾಗ ನಾನು ತಮಿಳ್ನಾಡಿಗೆ ಕಳಿಸ್ಕೊಡ್ಬೇಕು, ಕಳಿಸ್ಕೊಡ್ತೀನಿ. ನೋಡಿ, ಇದು ಪಾರ್ಸಲ್ ಕೊರಿಯರ್ ಮಾಡೋದಕ್ಕೆ ನನಗೆ ಗೊತ್ತಿಲ್ಲ. ನಾನು ಫಸ್ಟು ಕೊರಿಯರ್ ಮಾಡಿದ್ದು ಈ ಥರ ಬಾಕ್ಸಲ್ಲೇ ಕಳಿಸ್ತಾ ಇದ್ದಿದ್ದು. ಬೇರೆ ಥರನೂ ಮಾಡ್ತಾರೆ, ಅದು ನನಗೆ ಗೊತ್ತಿಲ್ಲ. ತಮಿಳ್ನಾಡಿಗೆ ಕಳಿಸ್ಬೇಕು, ಅದಕ್ಕೆ ಒಂದು ಸ್ವಲ್ಪ ಅಕ್ಷತೆ ಕಾಳು, ಮೃತಿಕೆ ಪ್ರಸಾದ ಅದನ್ನು ಪಾರ್ಸಲ್ ಮಾಡಿ ಕೊರಿಯರ್ ಮಾಡಬೇಕು. ಅದು ಹೆಂಗೆ ಮಾ ಈ ಮೇ ಬಿ ಇದರಲ್ಲಿ ಮಾಡಿದ್ರೆ ಸೇಫ್ಟಿ ಆಗಿರುತ್ತೆ, ಇದರಲ್ಲೇ ಕಳಿಸ್ಬೋದು. ಪೇಪರಲ್ಲಿ ಏನೋ ಒಂಥರ ಶೀಟ್ ಬರುತ್ತೆ, ಅದು ಗೊತ್ತಿಲ್ಲ. ಕೇಳ ನಾನು ಕೊರಿಯರ್ ಆಫೀಸ್ಗೆ ಹೋದರೆ ಕೇಳಿ ಮಾಡ್ಬೋದು. ಬಟ್ ನಾನು ಬೇರೆಯವ್ರ ಕಾರ್ ಕೈಯಲ್ಲಿ ಕೊಟ್ಟು ಕಳಿಸ್ತೀನಿ. ಇಲ್ಲಿಂದ ಕೊರಿಯರ್ ಆಫೀಸ್ ಬಂದು ಒಂದು ಐದು ಕಿಲೋಮೀಟ್ರು ಅಲ್ಲಿದೆ. ಸುತ್ತಮುತ್ತ ಇರ್ಬೋದು, ಆದರೆ ನನಗೆ ಗೊತ್ತಿಲ್ಲ. ಇರುತ್ತೆ ಸುತ್ತಮುತ್ತ, ನಮ್ಮದು ಫುಲ್ ಸಿಟಿ ಅಲ್ವಾ, ಇರುತ್ತೆ ಎಲ್ಲ. ಕಳಿಸ್ಕೊಡ್ಬೇಕು. ತಮಿಳ್ನಾಡಿಗೆ ಹೋಗ್ತಾ ಇದೆ ಈ ಕೊರಿಯರ್. ಆ ವ್ಯಕ್ತಿಗೆ ಮದುವೆ ನಿಂತೋಗಿದೆ, ಅವ್ರಿಗೆ ಕಳಿಸ್ಕೊಡ್ಬೇಕು ಅಂತ ಇದ್ದೀನಿ. ನಿಮಗೂ ಯಾರಿಗಾದರೂ ಬೇಕಾದರೆ ನನಗೆ ಮೆಸೇಜ್ ಮಾಡಿ, ನಾನು ಫೋನ್ ನಂಬರ್ ಕೊಡ್ತೀನಿ ರೀ. ನಮ್ಮನೆ ಪೂಜೆ ಆಯಿತು. ದೀಪ ಅಂಟಿಸ್ಲಿಲ್ಲ, ಎಣ್ಣೆ ಖಾಲಿ ಆಗೋಗಿದೆ, ನೋಡ್ಕೊಂಡಿಲ್ಲ. ಪ್ಯೂರ್ ಕೊಬ್ಬರಿ ಎಣ್ಣೆ ಹಾಕೋದು, ಅದಕ್ಕೆ ಹೋಗಿ ತರಬೇಕು. ಅದು ಸ್ವಲ್ಪ ದೂರ ಇದೆ ನಮ್ಮ ಮನೆಗೆ, ಹೋಗಿ ನಾಳೆ ತರಬೇಕು. ತರ್ ತಂದು ಆಮೇಲೆ ದೀಪ ಅಂಟಿಸ್ತೀನಿ..